ಪೆನ್ಡ್ರೈವ್ ಮೂಲಕ ಚುನಾವಣೆ ಮೂರು ದಿನ ಮೊದಲು ಅಪಪ್ರಚಾರ ಮಾಡಿದ್ರು ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಅಂತೇಳಿ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್.
ಹ್ಞೂ ನೋಡಿ, ಹಾಗಾದರೆ ಅದು ವಿಚಾರ ಸತ್ಯ, ಅದು ವಿಚಾರ ಅವ್ರಿಗೆ ಗೊತ್ತಿತ್ತು ಅಂತ ಅರ್ಥನಾ ತಾವು ಕೇಳೋ ಪ್ರಶ್ನೆ?
ಅಲ್ಲ, ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ, ರಾಜಕಾರಣ ಮಾಡಿಕೊಂಡು ಅಪಪ್ರಚಾರ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹಾಗಾದರೆ ಅವರೇನು ಮಹಿಳೆ ಹೋಗಿ ಕಂಪ್ಲೇಂಟ್ ಕೊಟ್ಟರು, ಅದು ಸುಳ್ಳ ಅನ್ನಂಗಾಯಿತು. ರಾಜಕೀಯ ಲಾಭಕ್ಕೆ ರಾಜಕೀಯ ಅಪಪ್ರಚಾರ ಇದನ್ನೆಲ್ಲ ಬೇರೆ ಕಡೆ ಇಡೋಣ ರೀ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ರಾಜಕಾರಣವನ್ನು ಇದರಲ್ಲಿ ತರೋದು ಬೇಡ. ಇವತ್ತು ನಾನು ಕ್ಯಾಂಪೇನಿಂಗ್ ಹೋಗೋದನ್ನ ಬಿಟ್ಟು ಇದನ್ನ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಅಂತಂದರೆ ರಾಜಕೀಯಕ್ಕಾಗಿ ಮಾಡ್ತಾ ಇಲ್ಲ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಅವರ ಬದ್ಧತೆಯನ್ನು ಇವತ್ತು ನಾನು ಕೇಳ್ತಾ ಇದ್ದೆ. ಬಿ ಜೆ ಪಿಯವರ ಬದ್ಧತೆ ಏನು?
ಮೇಡಮ್, ಈ ಈ ಈ ಪ್ರಕರಣವನ್ನ ತಮ್ಮ ಇಲಾಖೆ ಯಾವ ರೀತಿ ಗಂಭೀರವಾಗಿ ಪರಿಗಣಿಸಿದೆ?
ಭಾಳಷ್ಟು ಗಂಭೀರವಾಗಿ ನಾವು ಪರಿಗಣಿಸಿದ್ದೀವಿ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಈಗಾಗಲೇ ಚರ್ಚೆ ಮಾಡಿದ್ದೀನಿ. ಈಗಾಗಲೇ ಇದ್ರ ಬಗ್ಗೆ ಎಸ್ ಐ ಟಿಯನ್ನು ಫಾರ್ಮ್ ಮಾಡಿದ್ದೀವಿ. ಇಬ್ಬರು I P S officer, ಇಲ್ಲಿ ನಮ್ಮ ಬೆಳಗಾವಿಯಲ್ಲಿ ಕೆಲಸ ಮಾಡಿದಂಥ ಸೀಮಾ ಲಾಟ್ಕರ್ ಅವರು ಇದ್ದಾರೆ. ಇಬ್ಬರು ಮಹಿಳೆಯರು ಕೂಡ ಇದರಲ್ಲಿ ಸದಸ್ಯರಾಗಿದ್ದಾರೆ. ಬಿ ಕೆ ಸಿಂಗ್ ಅವರು ಕೂಡ ಇದರ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ನಾವು ಭಾಳ ಸೀರಿಯಸ್ ಆಗಿದ್ದೀವಿ, ನಾವು ತನಿಖೆಯನ್ನು ಶುರು ಮಾಡಿದ್ದೀವಿ. ಬಟ್ ಬಿ ಜೆ ಪಿಯವ್ರ ಸ್ಟ್ಯಾಂಡ್ ಏನು?